Hi hello everyone, welcome back to Neethusanjuachar vlogs. After long time ಅಂತಲೇ ಹೇಳ್ಬೋದು. ನಾನು ವೀಡಿಯೋಸ್ ಮಾಡಿ ಒಂದು ಒಂದು ವೀಕ್ ಬ್ಯಾಕ್ ಏನೋ ಆಯಿತು, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಒಂದು ವೀಕ್ ಬ್ಯಾಕ್ ಆಯಿತು ನಾನು ವೀಡಿಯೋಸ್ ಮಾಡಿ. ಅಂದರೆ ನಾನು ಅದಕ್ಕೂ ಹಿಂದೆ ಮಾಡಿದ ವೀಡಿಯೋಸ್ಗಳನ್ನ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನು ವೀಡಿಯೋಸ್ ಮಾಡೇ ತುಂಬ ದಿನಗಳಾಯಿತು. ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ, ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಿಲ್ಲ. ಆ್ಯಂಡ್ ವೆದರ್ ಕೂಡ ಹೊರಗಡೆ ಹೋಗೋದಕ್ಕೆ ಅಂಥ ವೆದರ್ ಏನಲ್ಲ, ನಿಮಗೆ ಗೊತ್ತು. ಇದೇನು ಮೈಸೂರು ಮಲೆನಾಡೋ ಗೊತ್ತಿಲ್ಲ, ಬಟ್ ಎವ್ರಿ ಡೇ ಫುಲ್ಲು ಜಡಿ ಮಳೆ, ಮಳೆ ಅಂದರೆ ಮಳೆ. ಸೊ ಹಾಗಾಗಿ ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ, ಬಟ್ ನಿಮ್ಮ ಮೆಸೇಜು ನಿಮ್ಮ ನೀವೆಲ್ಲ ನಂಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡ್ತಿದ್ದೀರಲ್ಲ, ಸೊ ಹಾಗಾಗಿ ನಾನು ಇವತ್ತು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ನೀವು ನನಗೆ ಒಂದಷ್ಟು ಕ್ವಶನ್ ಕೇಳ್ತಾಯಿದ್ರಿ, ಯಾಕೆ ನಿಮ್ಮ ಮನೆಗೆ ಯಾರೂ ಬರ್ತಾ ಇಲ್ಲ ಅಂತ. ಅದು ಪರ್ಟಿಕ್ಯುಲರ್ಗೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ, ಬಟ್ ನಾನು ಯಾರನ್ನೂ ಕರೆದಿಲ್ಲ ಅಂತಲ್ಲ, ಎಲ್ರೂ ಕೂಡ ನಾನು ಮನೆಗೆ ಕರೆದಿದ್ದೀನಿ, ಬಟ್ ಯಾರೂ ಬಂದಿರಲಿಲ್ಲ. ಹಾಲುಗ್ಸ್ಬೇಕಾದ್ರೇ ನಾನು ನನಗೆ ಬೇಕಾದಷ್ಟು ಒಂದಷ್ಟು ಒಳ್ಳೊಳ್ಳೆ ಪರ್ಸನ್ಗಳನ್ನ, ಅಂದರೆ ಒಳ್ಳೆ ಮನಸ್ಸಿಂದ ಹಾರೈಸೋರನ್ನ ನಾನು ಎಲ್ರೂ ಕೂಡ ಕೂಗಿದ್ದೆ, ಬಟ್ ಯಾರೂ ಬಂದಿರಲಿಲ್ಲ. ಸಮ್ ರೀಸನ್ಸಿಂದ ಎಲ್ಲರೂ ರೀಸನ್ ಕೊಟ್ಟೆ, ಯಾರೂ ಬಂದಿರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಬಟ್ ಇವಾಗ ಏನು ನಾನು ನಾನು ನಿಮಗೆ ಗೊತ್ತು, ನಾವು ಹಬ್ಬ ಎಲ್ಲ ಮಾಡಿದ್ರೆ ನಾವು ಹಂಪಾಪುರದಲ್ಲಿ ಹಬ್ಬ ಮಾಡೋದು, ಬಟ್ ಇಲ್ಲಿ ಯಾವ ಯಾವುದೇ ರೀತಿಯಾದಂಥ ಹಬ್ಬ ಆಗಿರ್ಬೋದು ಏನೂ ನಾವು ಮಾಡೋದಿಲ್ಲ. ನೋಡೋಣ, ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೆ ಆವಾಗ ಬರ್ತಾರೆ. ಸೊ ಬಂದರೆ ಖಂಡಿತವಾಗ್ಲೂ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅಂದರೆ ಯಾರನ್ನೂ ಕರೆಯಲ್ಲ ಅಂತಲ್ಲ, ಅಥವಾ ಯಾರ ಹತ್ರನಾರು ಜಗಳ ಮಾಡ್ಕೊಂಡಿದ್ದೀವಿ ಅಂತಲೂ ಏನು ಕೂಡ ಅಲ್ಲ. ಎಲ್ರೂ ಕೂಡ ಕೂಗ್ತೀವಿ, ಬಟ್ ಅವ್ರಿಗೆ ಕಂಫರ್ಟಬಲ್ ಅನ್ಸಿದ್ರೆ ಬರ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಅವರು ಕೂಡ ಫ್ರೀ ಇರಬೇಕಲ್ವಾ, ಸೊ ಮನೆಗೆ ಬರಬೇಕು ಅಂತಂದರೆ. ನಮ್ಮಮ್ಮ ಅಂತೂ ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸಗಳಿರುತ್ತೆ, ಸೊ ಬಂದಿಲ್ಲ. ನಮ್ಮ ಅಕ್ಕ ಎಷ್ಟೊಂದ್ಸಲಿ ಬರ್ತೀನಿ ಬರ್ತೀನಿ ಅಂತ ಅಂದ್ಕೊಂಡು ಬರೋಕ್ಕೆ ಆಗಿಲ್ಲ ಅವಳಂತೂ. ಸೊ ಇನ್ನು ಫ್ರೆಂಡ್ ಸರ್ಕಲಲ್ಲಿ ಊಟಿಗೆ ಪ್ಲ್ಯಾನ್ ಆದಾಗ್ಲೇ ಬರೋದು ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೂ ಅವ್ರವ್ರದ್ದು ಇಷ್ಟ, ಬರೋರು ಬಿಡೋರೆಲ್ಲ ಅವ್ರವ್ರು ಬಿಟ್ಟಿದ್ದು. ಆ್ಯಂಡ್ ನಾನಿವತ್ತು ಈಚೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೋತಿದ್ದೀನಿ, ಇಂಟ್ರೊಡಕ್ಷನ್ನ. ಯಾಕಂತಂದರೆ ಒಳಗಡೆನೆ ನೀವು ನೋಡಿ ನೋಡಿ ನಿಮಗೂ ಕೂಡ ಬೋರ್ ಆಗಿರುತ್ತೆ. ಸೊ ಹಾಗಾಗಿ ಬೇರೆ ಬ್ಯಾಕ್ಗ್ರೌಂಡ್ ಇರಲಿ ಅಂತ ಈಚೆಯಿಂದ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಹೇರ್ಗೆ ಆಯಿಲ್ ಮಸಾಜ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ನಾನು ಮಾರ್ನಿಂಗು ಹೇರ್ಗೆ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಸೊ ಏನಂತಂದರೆ ಇವತ್ತು ಸಂಜು ಡ್ಯೂಟಿಗೆ ಹೋಗಿಲ್ಲ, ಎಲ್ಲೋ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ ಏನೋ ಕೆಲಸದ ಮೇಲೆ. ಸೊ ಇವತ್ತು ಸಂಜು ಬರ್ತಾರೆ, ತೋರಿಸ್ತೀನಿ. For the first time two and half year ಆದ್ರೂ ಕೂಡ ಫಾರ್ the first time Sanju ಮನೆಗೆ ಏನೋ ಅಂತಾರೆ ತರಕಾರಿ ಮತ್ತು ಸ್ವಲ್ಪ ಏನೇನೋ ಹಣ್ಣು ಎಲ್ಲ ತರೋದಕ್ಕೆ ಹೋಗಿರೋದು ಫಸ್ಟು ಟೈಮು. ನೋಡೋಣ ಏನೇನು ತರ್ತಾರೆ ಏನು ಅಂತ. ಅಷ್ಟು ಅವ್ರಿಗೆ ಗೊತ್ತೇ ಇಲ್ಲ. ನಾನು ಯಾವಾಗಲೂ ತರೋದಕ್ಕೆಲ್ಲ ಹೇಳಲ್ಲ, because ಅವರು ಕ್ಲೀನಾಗಿ ತರೋದಿಲ್ಲ, ಅಂದರೆ ಎಲ್ಲ ಹಾಳಾಗಿರೋದೆಲ್ಲ ತರ್ಬಿಟ್ಟು ತರ್ತಾರೆ ಅಂತ ನಾನು ಏನೂ ಹೇಳಿಲ್ಲ. ಬಟ್ ಇವತ್ತು ನಾನು ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ಸಂಜೆನೇ ಹೋಗಿದ್ರಲ್ಲ ಹೆಂಗಿದ್ರು ಹಂಗೆ ತಗೋಬಾ ಅಂತ ಹೇಳಿದ್ದೀನಿ. ಸೊ ಅವರೇ ತರ್ತಾರೆ. ಆ್ಯಂಡ್ ನನಗೆ ಹೇಳಿದ್ರು, ಪರವಾಗಿಲ್ಲ ನೀನು ಕೂಡ ಬಾ, ಹಂಗೆ ನಿಂಗೆ ಯಾವ್ದು ಬೇಕಾದ್ರೂ ನೀನು ತಗೋ ಅಂತ. ಬಟ್ ನಾನೇ ನಂಗೆ ಹೋಗೋದಕ್ಕಾಗೋದಿಲ್ಲ, ಫುಲ್ಲು ಮಳೆ ಅಂತ ಅಂದ್ಬಿಟ್ಟು ಅವರೇ ಕೂಡ ಹೋಗಿದ್ದಾರೆ. ನೋಡೋಣ ಏನು ತರ್ತಾರೆ ಅಂತ ತೋರಿಸ್ತೀನಿ. ಫಸ್ಟು ಟೈಮ್ ಗೈಸ್ ಹೋಗಿರೋದು, ನೋಡೋಣ ಹೆಂಗೆ ತರ್ತಾರೆ ಅಂತ. I think ಅಷ್ಟು ಕ್ಲೀನಾಗಿ ಅವ್ರಿಗೆ ಬರೋದಕ್ಕೆ ಅಷ್ಟು ಗೊತ್ತಾಗೋದಿಲ್ಲ ಅವ್ರಿಗೆ, ಅಂದರೆ ಯಾವುದೂ ತಂದಿಲ್ಲ ಅವರು, ಅವ್ರ ಮನೇಲೂ ಕೂಡ ತಂದಿಲ್ಲ ಅನಿಸುತ್ತೆ ಮುಂಚೆ. ಸೊ ಹಂಗಾಗಿ ತರೋದಕ್ಕೆ ಬರಲ್ಲ. ನೋಡೋಣ ಹೆಂಗೆ ತರ್ತಾರೆ ಏನು ಅಂತ ತೋರಿಸ್ತೀನಿ. ಸೊ ಇವತ್ತು ಈಚೆ ಸ್ವಲ್ಪ ಮಳೆ ಅಂತ ಯಾರೂ ಇಲ್ಲದೇ ಇರೋ ಕಾರಣ ಸ್ವಲ್ಪ ವೀಡಿಯೋಸ್ ಮಾಡ್ಬೋದು. ಬಟ್ ಏನಂತಂದರೆ ಅಂದರೆ ಒಬ್ರು ಇಬ್ಬರು ಮಾತಾಡ್ತವ್ರೆ, ಏನೂ ಮಾಡೋದಕ್ಕಾಗಲ್ಲ. ಒಬ್ಬರು ಇಬ್ಬರು ಮಾತಾಡದೆ ನಾನು ವೀಡಿಯೋ ಮಾಡಬೇಕು ಅಂತಂದರೆ ಯಾರೂ ಇಲ್ಲದೇ ಇರೋ ಜಾಗದಲ್ಲಿ ನಾನು ಮನೆ ಮಾಡಬೇಕಾಗುತ್ತಷ್ಟೇ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಪರವಾಗಿಲ್ಲ, ಎದುರುಗಡೆ ಸ್ವಲ್ಪ ಕೆಲಸ ನಡೀತಿತ್ತು. ಆ ಮನೆ ಇವತ್ತು ಮಳೆ ಇರೋದ್ರಿಂದ ಯಾರೂ ಕೆಲ್ಸಕ್ಕೆ ಬಂದಿಲ್ಲ. ಸೊ ಹಾಗಾಗಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಮಳೆ ಅಂದರೆ ಮಳೆಗೆ ಸಿಕ್ಕಾಪಟ್ಟೆ ಮಳೆ, ಎಲ್ಲ ಊರಲ್ಲೂ ಮಳೆ, ಇವಾಗ ಬೆಂಗಳೂರಲ್ಲೂ ಮಳೆ, ಎಲ್ಲ ಕಡೆಯೂ ಮಳೆ. ಸೊ ಹಾಗಾಗಿ ಒಂಥರ ಒಂಥರ ವೆದರ್ ಕೂಡ ಚೆನ್ನಾಗಿದೆ. ಬಟ್ ಏನಂದರೆ ಫುಲ್ ಚಳಿ ಅಲ್ವಾ, ಮನೇಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು ಅಂತ. ಮಳೆ ಇರಲಿಲ್ಲ ಅಂದಿದ್ರೆ ಎಲ್ಲಾದರೂ ಒಂದೊಂದು ಪ್ಲ್ಯಾನ್ ಮಾಡಿ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೋ. ಬಟ್ ಮಳೆ ಇರೋ ಕಾರಣ, ಆಮೇಲೆ ನನಗೆ ಕೋಲ್ಡ್ ಆಗಿರೋದು, ಸ್ವಲ್ಪ ನಾನು ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ಎಲ್ಲೂ ಕೂಡ ಹೋಗ್ತಾ ಇಲ್ಲ, ವಿಡಿಯೋಸೇ ಮಾಡ್ತಾ ಇಲ್ಲ. ಹೇಳಬೇಕಂತಂದರೆ ತುಂಬ
ರಿಪೀಟೆಡ್ ಕ್ವಶನ್ ಅಂತಂದರೆ.
ಹೋಮ್ ಟೂರ್ ಮಾಡಿ ಲವ್ ಸ್ಟೋರಿ ಹೇಳಿ ಅಂತ. ಸ್ವಲ್ಪ ಹುಷಾರಾದೆ ಅಂತಂದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಆ ವಿಡಿಯೋ ಮಾತ್ರ ಮೋಸ್ಟ್ ರಿಕ್ವೆಸ್ಟೆಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆ ವಿಡಿಯೋ ಮಾಡ್ತೀನಿ. ಸ್ವಲ್ಪ ನನಗೂ ಕೂಡ ಟೈಮ್ ಕೊಡಿ. ಜಸ್ಟು ನಾನು ಯೂಟ್ಯೂಬ್ ಓಪನ್ ಮಾಡಿ ಜಸ್ಟು ತ್ರೀ ಮಂತ್ಸ್ ಆಗಕ್ಕೆ ಬರ್ತಾ ಇದೆ. ಸೊ ನಾನು ಕೂಡ ಫ್ರೀ ಇರಬೇಕು, ಸಂಜು ಕೂಡ ಫ್ರೀ ಇರಬೇಕು. ಎಲ್ಲ ಹೇಳಬೇಕು ಅಂತಂದರೆ ನಾನು ಎಲ್ಲ ಟಿಕ್ ಮಾಡಿ ಇಟ್ಟಿದ್ದೀನಿ, ಬಟ್ ಹೇಳೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ನೋಡೋಣ, ಹೇಳ್ತೀನಿ ಅದನ್ನು ಕೂಡ ಒಂದಿನ. ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸಂಜು ಇನ್ನೂ ಬಂದಿಲ್ಲ, ಬಂದಮೇಲೆ ತೋರಿಸ್ತೀನಿ ಏನು ತರ್ತಾರೆ ಏನು ಅಂತ. ಏನೇನು ತಂದಿರ್ತಾರೋ ನನಗೆ ಗೊತ್ತಿಲ್ಲ. ಬಟ್ ನಾನು ಹೇಳಿದೆ, ಈ ಅಂದರೆ ಹೇಳಿ ಕಳಿಸಿದ್ದೆ ಇಂತಿಂಥ ತಗೋಬಾ ಅಂತ. ಸೊ ನೋಡೋಣ ಅವ್ರು ಏನು ತರ್ತಾರೆ ಏನು ಅಂತ. ಮಳೆ ಬಂದಿರೋದ್ರಿಂದ ನಾವು ಚುಂಚನಕಟ್ಟೆಗೆ ಅವತ್ತು ಹೋಗ್ಬಾರ್ದಿತ್ತು ಗೈಸ್, ಇವಾಗ ಹೋಗ್ಬೇಕಿತ್ತು. ಏನು ನೀರು ಅಂತೀರಾ ಗೊತ್ತಾ, ಫಾಲ್ಸು ಫುಲ್ಲು ತುಂಬೋಗ್ಬಿಟ್ಟೈತೆ, ಹಂಗೆ ಮಸ್ತಾಗೈತೆ ಇವಾಗ ಪ್ಲೇಸು. ನಾವು ಇವಾಗ ಹೋಗ್ಬೇಕಿತ್ತು, ಬಟ್ ಅವಾಗ ಹೋಗಿದ್ದು. ಈ ಸಲಿನೂ ಒಂದ್ಸಲ ಹೋಗ್ತೀನಿ, ಹೋದಾಗ ತೋರಿಸ್ತೀನಿ ನಾನು. ಇವಾಗಿನ ಇದರಲ್ಲಿ ಎಲ್ಲ ಹೊಳೆ ಕೆರೆ ಕಟ್ಟೆಗಳು ಎಲ್ಲನೂ ಕೂಡ ತುಂಬೋಗ್ಬಿಟ್ಟಿದೆ. ಇಲ್ಲಿ ನಾನು ನೋಡಿದ ಮಟ್ಟಿಗೆ ನಂಜನಗೂಡು ನಂಜನಗೂಡು ಹೊಳೆ ಇದೆಯಲ್ಲ, ಸೊ ಅದು ಕೂಡ ಫುಲ್ಲು ತುಂಬಿ ರೋಡ್ಗೆ ಬಂದ್ಬಿಟ್ಟೈತೆ ಅಂತ ಫ್ರೆಂಡ್ ಸರ್ಕಲಲ್ಲಿ ಹೇಳ್ತಾ ಇದ್ರು. ಸೊ ಇವಾಗೆಲ್ಲ ಹೊಳೆ ಕೆರೆ ಕಟ್ಟೆಗಳು ಡ್ಯಾಮ್ಗಳೆಲ್ಲ ತುಂಬೋಗ್ಬಿಟ್ಟೈತೆ ಇವಾಗ. ಚುಂಚನಕಟ್ಟೆಗೂ ಕೂಡ ಇವಾಗ ಹೋಗ್ಬೇಕು, ಮಸ್ತಾಗೈತೆ ಮಾತ್ರ. ನಮ್ಮ ಹಳೆ ಊರು ಅಷ್ಟೇ ತುಂಬಿ ತುಳುಕಾಡ್ತೈತೆ ನೀರು, ತುಂಬ ಚೆನ್ನಾಗೈತೆ. ನೋಡೋಣ ಊರಿಗೆ ಊರ ಸೈಡಲ್ಲಿ ಹೋದಾಗ ತೋರಿಸ್ತೀನಿ. ಸೊ ಓಕೆ ಗಾಯ್ಸ್, ನಾನು ಸಂಜು ಬಂದಮೇಲೆ ಸಿಗ್ತೀನಿ, ಏನು ತರ್ತಾನೆ ಏನು ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ನಾನು ತುಂಬ ದಿವಸದಿಂದ ಹೇಳಬೇಕು ಅಂತ ಅಂದ್ಕೊಂಡೆ ನಾನು. ನೀವು ಕೇಳ್ತಾ ಇರ್ತೀರಾ, ಅಕ್ಕ ನಿಮಗೆ ಮದುವೆ ಆಗಿದೆ, ನೀವು ಏನಕ್ಕೆ ನೀವು ಹಣೆಗೆ ಏನು ಇಕ್ಕೋದೇ ಇಲ್ಲ, ಖಾಲಿ ಹಣೆಯಲ್ಲಿ ಇರ್ತೀರಾ, ಪ್ಲೀಸ್ ದಯವಿಟ್ಟು ಹಂಗಿರಬೇಡಿ, ಹಣೆಗೆ ಏನಾದರೂ ಇಕ್ಕಿ ಕುಂಕುಮ ಹಾಕಿ ಅಂತ ಕೇಳ್ತಾ ಇರ್ತೀರಾ. ಬಟ್ ಏನಂತಂದರೆ ನಾನು ಹಣೆಗೆ ಯಾವಾಗಲೂ ಇಕ್ಕಿರ್ತೀನಿ, ಬಟ್ ಔಟ್ಸೈಡ್ ಹೋದಾಗ ಮಾತ್ರ ನಂದು ಮೂಗ್ಬಟ್ಟಿದೆಯಲ್ಲ, ಸೊ ಅದು ಸೇಮ್ ಕಲರೇ ಗೋಲ್ಡ್ ಕಲರ್ದ ಸ್ಟಿಕ್ಕರ್ ಇಕ್ಕೋದು. ಬಟ್ ಅದು ವಿಡಿಯೋದಲ್ಲಿ ಕಾಣಿಸೋದಿಲ್ಲ, ಒಂದೊಂದು ಸಲ ಕಾಣಿಸುತ್ತೆ, ಒಂದೊಂದು ಸಲ ಕಾಣಿಸೋದಿಲ್ಲ ಅಷ್ಟೇ. ಬಟ್ ಇಕ್ಕಿರ್ತೀವಿ ನಾವು ಯಾವಾಗ್ಲೂ. ಮತ್ತು ಇನ್ನು ಕುಂಕುಮ ಅಂದರೆ ಪೂಜೆ ಮಾಡಿದಾಗ ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಇಕ್ಕಿರ್ತೀವಿ, ಬಟ್ ಅದೇನೋ ಗೊತ್ತಿಲ್ಲ. ಅದಕ್ಕೆ ಮನೇಲಿದ್ದಾಗ ಮಾತ್ರ ಈ ಥರ ಬ್ಲ್ಯಾಕ್ ಕಲರ್ದು ಐಲೈನರ್ ಏನಾದರೂ ಇಡ್ತೀವಿ, ಅದು ಕಾಣಿಸುತ್ತೆ, ಬಟ್ ಅದು ಕಾಣಿಸಲ್ಲ. ಸೊ ಅದಕ್ಕೆ ನಾನು ಅದಕ್ಕೆ ಆನ್ಸರ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲ ಹಾಗೇನಿಲ್ಲ, ಹಾಕೋತೀನಿ ನಾನು. ಬಟ್ ಒಂದೊಂದು ಸಲ ಅದು ಸ್ಟಿಕ್ಕರ್ ಅಲ್ವಾ, ಸೊ ಹಾಗಾಗಿ ಬಿದ್ದೋಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ಅದು ನಿಮಗೆ ಹಾಕಿದ್ರೂ ಕೂಡ ಒಂದು ಒನ್ ಟೈಮ್ ಹಾಕೋ ಹಾಕಿರೋದಿಲ್ಲ ಅನ್ನಂಗೆ ಕಾಣಿಸುತ್ತೆ. ಸೊ ಇವಾಗ ದೂರದಿಂದ ಅಂದರೆ ಮೂಗ್ಬೊಟ್ಟು ಕೂಡ ಕಾಣಿಸಲ್ಲ. ಸೊ ನಾನು ಸೇಮ್ ಮೂಗ್ಬೊಟ್ಟು ಥರದ ಸ್ಟಿಕ್ಕರ್ ಇಡೋದು. ಸೇಮ್ ನಾನು ಮುಂಚೆ ಕಾಲೇಜ್ಗೆ ಹೋಗ್ಬೇಕಾದ್ರಿಂದನೂ ಸೇಮ್ ಅದೇ ಸ್ಟಿಕ್ಕರ್ ಇಡೋದು. ಸೊ ಹಾಗಾಗಿ ನಾನು ಇವಾಗಲೂ ಅದೇ ಅಭ್ಯಾಸ ಆಗಿರೋದು, ಅದೇ ಇಡೋದು ನಾನು. ಬೇರೆ ದೊಡ್ಡ ದೊಡ್ಡದೆಲ್ಲ ನಾನು ಇಡೋದು ಇಡೋದಕ್ಕೆ ಹೋಗೋದೇ ಇಲ್ಲ, ಎಷ್ಟೇ ಗ್ರ್ಯಾಂಡಾಗಿ ರೆಡಿ ಆದ್ರೂ ಕೂಡ. ಸೊ ಹಾಗಾಗಿ ನಿಮ್ಗೆ ಹಂಗೆ ಕಾಣಿಸುತ್ತೆ. ಇವಾಗ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ.
ಗಾಯ್ಸ್, ಇವಾಗ ನೋಡಿ ಸಂಜು ಬರ್ತಾ ಇದ್ದಾರೆ ಬ್ಯಾಗ್ ಹಿಡ್ಕೊಂಡು, ನೋಡೋಣ ಏನು ತಂದಿದ್ದಾರೆ ಅಂತ.
ಕೆಳಗೆ ಮಡಗು, ಅಲ್ಲಿ ಈ ಕಡೆ ಮಡಗು. ಗೈಸ್ ಸಂಜು ನೋಡಿ ತಂದವನೆ. ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಫಸ್ಟ್ ಟೈಮ್ ತಂದಿದೆಯಲ್ಲ, ಒಂದು ಐಟಮ್ಸ್ ಥರ ಗೊತ್ತಾಗಲ್ಲ ಗೈಸ್ ಇವನಿಗೆ. ಏನೇನು ತಂದವ್ ನೋಡೋಣ. ಸೊಪ್ಪು, ಮಳೆ ಅಲ್ವಾ ಗೈಸ್, ಅದಕ್ಕೆ ಸೊಪ್ಪೆಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ. ಒಂದು ಕೆ ಜಿ ಟೊಮೆಟೊ ತಂದವನೆ. ನನ್ನ ಫೇವ್ರೆಟ್ ಹಲಸಿನಹಣ್ಣು, ಈರುಳ್ಳಿ ಈರುಳ್ಳಿ ಕ್ಯಾರೆಟ್, ಬೀನ್ಸ್ ಇಷ್ಟು ತಂದವನೆ. ಏನೋ ಚೆಕ್ ಮಾಡ್ತಾ ಇದ್ದೆ ನಾನು ಪಾಸ್ಬುಕ್ಕು. ಹೊಸ್ತು ಇಸ್ಕೊಂಡಾ ಗೈಸ್, ಹೊಸ ಪಾಸ್ಬುಕ್. ಇವತ್ತು ಮೊಸಪ್ಪು ಮಾಡಬೇಕು, ಸೊಪ್ಪು ತಂದಿದ್ದಾರೆ. ತುಂಬ ದಿನ ಆಗಿತ್ತು ಮೊಸಪ್ಪು ಮಾಡಿ. ಚೆನ್ನಾಗೈತೆ, ಪರವಾಗಿಲ್ಲ. ಮೆಂತ್ಯ ಸೊಪ್ಪು, ಮೆಂತ್ಯ, ಪಾಲಕ್ ಗೈಸ್. ಸೊಪ್ಪು ಎಲ್ಲ ಫೈವ್ ಫೈವ್ ರುಪೀಸ್ ತಾನೇ. I think ಸಬ್ಸಿಗೆ ಒಂದು ಜಾಸ್ತಿ ಇರುತ್ತೆ ಯಾವಾಗ್ಲೂ. ಇದೇನು ಬರ್ತಾನೆ ಇಲ್ಲ ಗುರು, ಅಯ್ಯಪ್ಪ. ಇದು ಅರವೆ ಅಂತಾರೆ, ಅರವೆ, ಚಿಲ್ಕ ಅರವೆ ಅಂತಾರಲ್ಲ ಆ ಥರ ಅರವೆ. ಮೆಂತ್ಯ, ಪಾಲಕ್, ಇದು ದಂಟೇನೋ. ಗೈಸ್ ನಂಗೆ ಸೊಪ್ಪು ಹೆಸರು ಅಷ್ಟು ಗೊತ್ತಿಲ್ಲ. ಎಸ್, ಇದು ಚಿಲ್ಕರ್ವೆ, ಚಿಲ್ಕರ್ವೆ, ಅರವೆ, ದಂಟು, ಮೆಂತ್ಯ, ಪಾಲಕ್, ಸಬ್ಸಿಗೆ. ಗಾಯ್ಸ್ ಸಬ್ಸಿಗೆ ನೋಡಿ ಹೆಂಗೈತೆ, ಒಂಚೂರು ಚೆನ್ನಾಗಿಲ್ಲ ಸಂಜು. ಸಬ್ಸಿಗೆ ಅರ್ಧಕ್ಕೆ ಬರೀ ಕಾಲು ಕಟ್ಟೈತೆ ಕಣೆ, ಎಲ್ಲ ಉದ್ರೋಗೈತೆ ಗೈಸ್, ಎಲ್ಲ ಉದ್ರೋಗೈತೆ ನೋಡಿ, ಬರೀ ಕಾಲು ಕಟ್ಟೈತೆ.
ಏಯ್ ಎಲ್ಲ ಕಾಲು ಕಟ್ಟಾಯ್ತಲ್ಲಪ್ಪ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ತಂದವನೆ. ಈರುಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್. ಫಸ್ಟು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಇತ್ತು, ಈಗ ಒಂದು ಕೆ ಜಿನೇ ನಲ್ವತ್ತು ರೂಪಾಯಿ. ಟೊಮೆಟೊ ಐವತ್ತು ರೂಪಾಯಿ, ಆದರೆ ಬೆಂಗಳೂರಲ್ಲಿ ಎಂಬತ್ತು ರೂಪಾಯಿ ಟೊಮೆಟೊ. ನಾನು ಇಲ್ಲೂ ಎಂಬತ್ತು ಅಂದ್ಕೊಂಡೆ, ಬಟ್ ನಾವು ಮಾರ್ಕೆಟಲ್ಲಿ ತಂದಿರೋದ್ರಿಂದ ಐವತ್ತು. ನಂಗೆ ತಂದ್ಬಿಟ್ಟು ಅವನೇ ತಿಂತವನೆ. ಗೈಸ್ ಇವತ್ತು ಮೊಸಪ್ಪು ಮಾಡಬೇಕು. ಸೊ ಸೊಪ್ಪೆಲ್ಲ ಬಿಡಿಸ್ಕೊಂಡು ಆಮೇಲೆ ಸಿಗ್ತೀನಿ. ಈ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ಮೊಸಪ್ಪು ಮಾಡ್ತಾ ಇರೋದು ಗೈಸ್. ಗೈಸ್ ಸಂಜು ಹಲಸಿನ ಹಣ್ಣು ಕವರಲ್ಲಿ ಹಂಗೆ ಕಟ್ಕೊ ಬಂದ್ಬಿಟ್ಟಿದ್ದಾನೆ. ಅಂದರೆ ಗೊತ್ತಿಲ್ಲ, ಅದನ್ನು ನಾವು ಟ್ರಾವೆಲ್ ಮಾಡ್ತೀವಿ ಅಂದರೆ ಅದನ್ನು ಕವರ್ ಓಪನ್ ಇಟ್ಕೊಳ್ತಾ ಇರಬೇಕು. ಸೊ ಹಾಗಾಗಿ ಇದೆಲ್ಲ ಒಂಥರ ಆಗ್ಬಿಟ್ಟಿದೆ, ಅದಕ್ಕೆ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ ಇವಾಗ. ಅಂದರೆ ಹೆಂಗಿದ್ರು ತೊಳ್ಕೊಂಡೇ ತಿನ್ನೋದು, ಸೊ ಇವಾಗಲೂ ತೊಳೆದಿದ್ದೀನಿ. ಸಂಜು ಅಲ್ಲಿಂದ ಬಂದು ಊಟ ಮಾಡ್ತಾಯಿದ್ದಾರೆ. ನಾನು ಸೊಪ್ಪೆಲ್ಲ ಬಿಡಿಸ್ಬೇಕು, ಎಲ್ಲ ಕ್ಲೀನಾಗಿ ಎತ್ತಿಡಬೇಕು ಇವಾಗ. ಸೊ ಫಸ್ಟು ಹಲಸಿನ ಹಣ್ಣು ತಿಂದ್ಬಿಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ತಿಂದ್ಬಿಟ್ಟು ಆಮೇಲೆ ಸೊಪ್ಪೆಲ್ಲ ಬಿಡಿಸ್ಬಿಡ್ತೀನಿ. ಹಾಲು ಬರುತ್ತೆ ಗಾಯ್ಸ್, ಅದಕ್ಕೆ ಹಾಲಿಗೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅವ್ರು ಆರನ್ ಮಾಡಿದ ತಕ್ಷಣ ಹೋಗಬೇಕು ಹಾಲು ಇಸ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದು ತಿಂದ್ಬಿಟ್ಟು ಬಿಡಿಸಿ ಆಮೇಲೆ ಸಿಗ್ತೀನಿ. ನೋಡಿ ಎಷ್ಟೊಂದು ತಿಂದ್ಬಿಟ್ಟೆ. ಅದಕ್ಕೆ ಹೆಣ್ಮಕ್ಳು ಹೋಗಬೇಕು ತರೋದಕ್ಕೆ. ನೋಡಿ ಇದರಲ್ಲಿ ಕಾಲು ಭಾಗ ಕಟ್ಟೈತೆ ಅಷ್ಟೇ, ಇನ್ನೆಲ್ಲ ಇಲ್ಲವೇ ಇಲ್ಲ, ಎಲ್ಲ ಉದುರೇ ಹೋಗೈತೆ, ಇಷ್ಟೇ ಇರೋದು ಕಟ್ಟು. ಅದರಲ್ಲೂ ಸಬ್ಸಿಗೆ ಸಬ್ಸಿಗೆನೇ ರೇಟ್ ಜಾಸ್ತಿ. ಇದೆಲ್ಲ ಫೈವ್ ಫೈವ್ ರೂಪಾಯಿ ಆದರೆ ಇದು ಒಂದು ಕಟ್ಟು ಮಾತ್ರ ಟೆನ್ ರುಪಿ ಇರುತ್ತೆ. ಬಟ್ ನೋಡಿದ್ರೆ ನೋಡಿ ಎಷ್ಟು ಕಾಲು ಭಾಗ ಐತೆ ಅಷ್ಟೇ ಸೊಪ್ಪು. ಆ ಥರ ತಂದು ತಂದವ್ರೆ. ಫಸ್ಟ್ ಟೈಮ್ ತಂದಿರೋದಲ್ವ, ನೋಡ್ಕೊಂಡು ಮಾಡ್ಕೊಂಡು ತಂದಿಲ್ಲ. ನಾವಾದರೆ ಕ್ಲೀನಾಗಿ ನೋಡಿ ಮಾಡಿ ತರ್ತೀವಿ. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಬೆಸ್ಟು ಅಂತ ಈ ಥರ ವಿಷಯದಲ್ಲಿ. ಗೈಸ್ ತುಂಬ ದಿನಗಳ ನಂತರ ಮೊಸಪ್ಪು ಮಾಡ್ತಾಯಿದ್ದೀನಿ. ಈ ಮನೆಗೆ ಬಂದಮೇಲೆ ಮಾಡೇ ಇರಲಿಲ್ಲ ನಾನು. ಮಿಕ್ಸ್ ಸೊಪ್ಪು ಸಿಗ್ತಾ ಇಲ್ಲ ಅನ್ ಸಿಗ್ತಾ ಇಲ್ಲ ಇಲ್ಲಿ ಕೊಡಲ್ಲ ಅಂತ. ಸೊ ಗೈಸ್ ಇಲ್ಲಿ ರೈಸ್ ಕೂಡ ಆಗಿದೆ, ಫುಲ್ಲು ಹೊಗೆ ಯಪ್ಪ ಬಿಸಿ ಗೈಸ್. ರೈಸ್ ಕೂಡ ಆಗೈತೆ. ಸಾಂಬಾರು ಒಂದು ಚೆನ್ನಾಗಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋ ಗಂಟ ಕ್ಲೀನಾಗಿ ಮಳ್ಬಿಟ್ರೆ ಸಾಂಬಾರು ಕೂಡ ಆಯಿತು. ಸೊ ಊಟ ಮಾಡೋದೆ ಆಮೇಲೆ. ಗೈಸ್ ದೋಸೆ ಕೂಡ ಹಾಕಿದ್ದೀನಿ ನಾನು. ಅಂದರೆ ಸಂಪಣ ಹಿಟ್ಟು ಸ್ವಲ್ಪನೇ ಇದ್ದಿದ್ದು, ಸೊ ಹಾಗಾಗಿ ದೋಸೆ ಹಾಕಿದ್ದೀನಿ. ಆ್ಯಂಡ್ ಸಂಜು ದೋಸೆ ಹಾಕೊಡು ಅಂತಂದ, ಸೊ ಹಾಗಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಇವಾಗ ಹಾಕಿದ್ದೀನಿ ನಾನು. ಸ್ವಲ್ಪ ಓಪನ್ ಆಗಿಬಿಟ್ಟೈತೆ ಗೈಸ್. ನೋಡಿ ಮೊಸಪ್ಪು ಸಾರಿಗೆ ದೋಸೆ.
ಗೈಸ್, ನಾನು ಇವಾಗ ದೋಸೆನೇ ಹಾಕ್ಕೊಂಡಿದ್ದೀನಿ. ಮಾರ್ನಿಂಗಿಗಿನ್ನ ನೈಟೇ ದೋಸೆ ಚಂದ ತಿನ್ನೋಕ್ಕೆ. ಅದರಲ್ಲೂ ಈ ಚಳಿಲಿ ಅನ್ನ ಅಂತೂ ತಿನ್ನೋಕ್ಕಾಗಲ್ಲ ಗೈಸ್. ಸಂಜು ಉಪ್ಸಾರು ಹಾಕ್ಕೊಂಡಿದ್ದಾನೆ, ಮೊಸಪ್ಪು ಹಾಕ್ಕೊಂಡು ದೋಸೆ ತಿಂದ. ಸೊ ಇವಾಗ ಉಪ್ಸಾರು ಹಾಕ್ಕೊಂಡಿದ್ದಾನೆ. ನಾನು ದೋಸೆ ತಿನ್ಕೊಂಡು ಆಮೇಲೆ ನಾನು ರೈಸ್ ಹಾಕೋತೀನಿ. ರೈಸು ಕೂಡ ಮಾಡಿದ್ದೀನಿ. ಸಂಜು ಮೂವಿ ನೋಡ್ತಾ ಇದ್ದಾನೆ ನೋಡಿ ಗೈಸ್, ಎಲ್ಲಿ ಫೋನಲ್ಲಿ. ಟಿ ವಿ ತಂದಿರೋ ನಾವು ಸುಮ್ಮನೆ ವೇಸ್ಟು, ಟಿ ವಿ ಯೂಸೇ ಮಾಡ್ತಾಯಿಲ್ಲ, ಫೋನಲ್ಲಿ ಮೂವಿ ನೋಡ್ತಾ ಇದ್ದಾನೆ. ಯಾರು ತೋರಿಸು, ಯಾಕೆ ಓಸ್ಕತ್ತಿದ್ಯಾ ನೋಡಿ. ಫೋನಲ್ಲಿ ಮೂವಿ ನೋಡ್ತವನೆ. ಟಿ ವಿ ಸುಮ್ಮನೆ ವೇಸ್ಟು ತಂದಿದ್ದು ನಾವು ತಾನೇ. ನೋಡಿ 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 ಗೈಸ್,
ಆಯಿತಾ?
ನಾನು ಆಫ್ ಮಾಡೋದೇ ಕಾಯ್ತವನೆ ಗೈಸ್ ಇವನು ಟಿ ವಿ ನೋಡೋದಕ್ಕೆ. ಸರಿ ಗೈಸ್, ಇದು ತಿನ್ಕೊಂಡು ಆಮೇಲೆ ಸಿಗ್ತೀನಿ. ಹ್ಞೂ ನಮ್ದು ಇವಾಗ ಜಸ್ಟು ಊಟ ಮುಗೀತು. ಏನಂತಂದರೆ ನಾನು ಇತ್ತೀಚೆಗೆ ಜಾಸ್ತಿ ಸಂಪಣ ಆಡಿಸ್ತಾ ಇದ್ದೀನಿ, ಅಂದರೆ ದೋಸೆ ಜಾಸ್ತಿ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಜಸ್ಟು ಚಿಕ್ಕ ಲೋಟದಲ್ಲಿ ಎರಡು ಲೋಟ ಆಗ್ತಿದೆ, ಬಟ್ ಇವಾಗ ಹಂಗಲ್ಲ, ಐದು ಲೋಟ ಹಾಕ್ತಾಯಿದ್ದೀನಿ. ಯಾಕಂದರೆ ಮುಂಚೆ ನಾನು ದೋಸೆ ತುಂಬ ಚೆನ್ನಾಗಿ ತಿಂತಾಯಿದ್ವಿ, ತಿಂತಾ ಇದ್ದೆ ನಾನು ನಮ್ಮಮ್ಮ ಮನೇಲಿದ್ದಾಗಲಿಂದನೂ. ನಮ್ಮಮ್ಮ ಅದಕ್ಕೆ ಮೊಟ್ಟೆ ಸಾರೇನೋ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿರ್ತಿತ್ತು ಅದಕ್ಕೆ ದೋಸೆ ವಿತ್ ಮೊಟ್ಟೆ ಸಾರು. ಅದನ್ನು ತುಂಬ ಚೆನ್ನಾಗಿ ತಿಂತಾಯಿದ್ದೆ. ಬಟ್ ಇವಾಗ ಇವಾಗ ಬಿಟ್ಬಿಟ್ಟಿದೆ. ಇವಾಗ ಫ್ರಿಜ್ ಇದೆಯಲ್ಲ, ಸೊ ಹಾಗಾಗಿ ಸ್ಟೋರ್ ಮಾಡ್ಬೋದು ಅಂತ ಅಂದ್ಕೊಂಡು ಜಾಸ್ತಿ ಆಡಿಸಿರ್ತೀನಲ್ಲ, ಸೊ ಅದನ್ನು ಸ್ಟೋರ್ ಮಾಡಿರ್ತೀನಿ. ಸೊ ಇವಾಗ ಅದನ್ನೇ ದೋಸೆನೇ ಹಾಕಿದ್ದೆ ನಾನು. ಸಂಜುನೇ ಹೇಳಿದ್ದು ಮಾಡು ಅಂತ, ಸೊ ಹಾಗಾಗಿ
ದೋಸೆ ಮಾಡಿದೆ.
ದೋಸೆ ಎಲ್ಲ ತಿಂದಾಯಿತು. ಇವಾಗ ಇನ್ನೇನು ಮಲ್ಕೊಳ್ಳೋದೇನೆ, ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.